ವ್ಯಾಪಾರದಲ್ಲಿ ವಿಜಯ ಇದು ಓನರ್ಸ್ಗೆ ಹಾಗೂ ಪಾರ್ಟ್ನರ್ಸ್ಗೆ ವರ್ತಿಸುತ್ತದೆ. ಈಗಿನ ಕಾಲದಲ್ಲಿ ಪ್ರತಿ ಕಾರ್ಯಾಲಯ ಮತ್ತೊಂದು ಕಾರ್ಯಾಲಯಕ್ಕಿಂತ ಚುರುಕಾಗಿ ಕೆಲಸ ಮಾಡಲು ಪ್ರಯತ್ನಿಸುತ್ತಿದೆ. ಹೀಗಾಗಿ ನಿಮ್ಮ ಕಾರ್ಯಾಲಯ vastu ಪ್ರಕಾರವಾಗಿದ್ದಲ್ಲಿ ಕ್ಲೈಂಟ್ಸ್ ಹಾಗೂ ವ್ಯಾಪಾರಿಗಳಿಂದ ಸಾನುಕೂಲತೆ ಲಭಿಸುತ್ತದೆ. ಇದರಿಂದ ನಿಮ್ಮ ವ್ಯಾಪಾರ ಒಳ್ಳೆಯ ಲಾಭದಾಯಕ ಮಾರ್ಗದಲ್ಲಿ ಸಾಗೋದಕ್ಕೆ ಇಲ್ಲಿ ಕೆಲವು ಸಲಹೆಗಳನ್ನ ನೀಡಲಾಗಿದೆ. ಮೊದಲನೆಯದಾಗಿ, ನಿಮ್ಮ ಕಾರ್ಯಾಲಯದ ಮುಖದ್ವಾರದ ಮುಂದೆ ಗಿಡ, ಮರ ಅಥವಾ ಯಾವುದೇ ರೀತಿಯ ಕಟ್ಟಿಗೆಯಿಂದ ತಯಾರಿಸಲ್ಪಟ್ಟ ಕಂಬ ಅಥವಾ ಕಟ್ಟಿಗೆಯ ಒಂದು ಚಿಕ್ಕ ಪೀಸ್ ಕೂಡ ಇರಬಾರದು. ಇವುಗಳು ಪಾಸಿಟಿವ್ ಎನರ್ಜಿಗೆ ಅಡ್ಡಿಯಾಗುತ್ತವೆ. ಕಾರ್ಯಾಲಯ ಅಥವಾ ಮಳಿಗೆಯಲ್ಲಿ ಸೋಫಾ, ಕುರ್ಚಿ, ಕಬೋರ್ಡ್, ಶೋಕೇಸ್ ಏನೇ ಆಗಲಿ ನೈಋತ್ಯ ದಿಕ್ಕಿನಲ್ಲಿರುವಂತೆ ನೋಡಿಕೊಳ್ಳಿ. ಹೆಚ್ಚಿನ ವಸ್ತುಗಳನ್ನು ಕೂಡ ಇದೇ ದಿಕ್ಕಿನಲ್ಲಿಡಬೇಕು. ನಿಮ್ಮ ಡೆಸ್ಕ್ನ ಬಳಿ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಒಂದು ದೇವರ ಪಟವನ್ನು ಹಾಕುವುದು ಉತ್ತಮ. ಮ್ಯಾನೇಜರ್ ದಿಕ್ಕು ಆಫೀಸ್ನ ಪಶ್ಚಿಮ ದಿಕ್ಕಿಗೆ ಇರಬೇಕು. ಇದರಿಂದ ವ್ಯಾಪಾರದ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಹೊಂದುತ್ತದೆ. ನಿಮ್ಮ ಕಾರ್ಯಾಲಯದ ಹೆಚ್ಚು ಬೆಳಕು ಸಿಗುವ ಪ್ರದೇಶದಲ್ಲಿ ಲಾಕರ್ ಅನ್ನ ಅಳವಡಿಸಬೇಕು. ಲಾಕರ್ ಅನ್ನು ಯಾರಿಗೂ ಕಾಣದಂತೆ ಪಶ್ಚಿಮ ದಿಕ್ಕಿನಲ್ಲಿರಿಸುವುದು ಉತ್ತಮ. ಕಸ್ಟಮರ್ಗಳೊಂದಿಗೆ ಮಾತನಾಡುವಾಗ ನೀವು ಪೂರ್ವ ದಿಕ್ಕಿನಲ್ಲಿರಿ. ಇದರಿಂದ ಆರ್ಥಿಕ ಪರಿಸ್ಥಿತಿ ವೃದ್ಧಿಗೊಳ್ಳುತ್ತದೆ. ಬ್ಯಾಂಬೂ ಟ್ರೀ ಅಂದರೆ ಬಿದಿರಿನ ಮರ, ಇದು ನವಗ್ರಹಗಳಲ್ಲಿ ಬುಧ ಗ್ರಹಕ್ಕೆ ಸಂಬಂಧಿಸಿದ್ದು. ಹೀಗಾಗಿ ಇದನ್ನು ವ್ಯಾಪಾರದ ಸ್ಥಳದಲ್ಲಿಟ್ಟರೆ ವ್ಯಾಪಾರಾಭಿವೃದ್ಧಿಯಾಗುತ್ತದೆ. ನಿಮ್ಮ ಮಳಿಗೆಯ ಹೆಸರು ಲಕ್ಷ್ಮೀ ದೇವಿಯದಾಗಿದ್ದರೆ ಪರವಾಗಿಲ್ಲ, ಆದರೆ ಆ ಬೋರ್ಡ್ನ ಮೇಲೆ ಲಕ್ಷ್ಮೀ ದೇವಿಯ ಭಾವಚಿತ್ರವಿರದಂತೆ ನೋಡಿಕೊಳ್ಳಿ. ಬದಲಾಗಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಪಟವನ್ನಿಟ್ಟರೆ ಉತ್ತಮ ಫಲಿತವನ್ನು ಕಾಣಬಹುದು. ಈ ಸಲಹೆಗಳನ್ನು ಅನುಸರಿಸಿ ನಿಮ್ಮ ವ್ಯಾಪಾರದಲ್ಲಿ ಲಾಭವನ್ನು ಪಡೆಯಿರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.